ಜನರಲ್ಲಿ ಗೊಂದಲ ಇದೆ. ಸೌಜನ್ಯ ಎನ್ನುವಂಥ ಹೆಣ್ಣು ಮಗುವಿಗೆ ಆದಂಥ ಅನ್ಯಾಯ, ಅದೊಂದು ನತದೃಷ್ಟವಂತ ಬಾಲಕಿ, ಒಂದು ದೌರ್ಭಾಗ್ಯವನ್ನು ಪಡೆದುಕೊಂಡು ಹುಟ್ಟಿದಂಥ ಹೆಣ್ಣು ಮಗು, ನನ್ನ ಸಹೋದರಿ. ಆ ಮಗುವಿಗೆ ಇಂತಹ ಒಂದು ಸಂಕಟ ಬರಬಾರದಿತ್ತು. ಅದು ನಮ್ಮೆಲ್ಲರ ದೌರ್ಭಾಗ್ಯ. ಹಾಗಾಗಿ ಆ ಹೆಣ್ಣು ಮಗುವಿನ ಆತ್ಮದ ಜೊತೆ ನಾನು ಕ್ಷಮೆಯನ್ನು ಯಾಚನೆ ಮಾಡ್ತೇನೆ. ಈ ಪ್ರಕರಣದಲ್ಲಿ ತುಂಬ ಜನರಿಗಿರುವ ಗೊಂದಲ, ಸೌಜನ್ಯಳನ್ನ ಅತ್ಯಾಚಾರ ಮಾಡಿದ್ದು ಯಾರು? ಈ ಪ್ರಶ್ನೆ ತುಂಬ ಜನರಿಗಿಲ್ವಾ ಇಲ್ಲಿ? ಇದೆಯಾ? ಇದೆ ಅಲ್ವಾ? ನಮ್ಮ ದೇಶದಲ್ಲಿ ಒಂದು ಹೊಸ ವರದಿ ಹೇಳ್ತದೆ, 1,85,665 ಅತ್ಯಾಚಾರ ಪ್ರಕರಣಗಳಲ್ಲಿ 3,368 ಅತ್ಯಾಚಾರ ಪ್ರಕರಣಗಳಲ್ಲಿ ಮಾತ್ರ ಶಿಕ್ಷೆ ಆಗಿರುವಂಥದ್ದು. 1,85,000 ಚಿಲ್ಲರೆ ಅತ್ಯಾಚಾರ ಪ್ರಕರಣ, ಅದರಲ್ಲಿ ಶಿಕ್ಷೆ ಆಗಿರುವುದು ಕೇವಲ 3,368 ಪ್ರಕರಣ. ನೀವು ದಾಖಲೆಗಳನ್ನು ನೋಡಬಹುದು. ನಾನು ಇಲ್ಲಿ ಮಾತಾಡುವ ಎಲ್ಲ ವಿಚಾರಗಳಿಗೂ ಕೂಡ ದಾಖಲೆಯ ಮೂಲಕವೇ, ಆ ಪೂರಕ ದಾಖಲೆಗಳ ಮೂಲಕವೇ ನಾನು ಮಾತಾಡೋದು ಪ್ರಮಾಣಬದ್ಧವಾಗಿ. ಯಾಕಂದ್ರೆ ಇದು ಮಾರಿಯಮ್ಮನ ಜಾಗ, ಇಲ್ಲಿ ಬಂದು ಸುಳ್ಳು ಹೇಳಿ ಹೋದರೆ ನೀವೆಲ್ಲ ಬಿಡಬಹುದಾದ್ರೆ ಅವಳು ಬಿಡ್ಲಿಕ್ಕಿಲ್ಲ. ಹಾಗಾಗಿ ಈ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ ಫೇಲ್ಯೂರ್ ಅಂತ ಹೇಳಿ ನಾನು ಡೇ ಒನ್ ಇಂದ ಇದನ್ನು ಪ್ರತಿಪಾದನೆ ಮಾಡಿದ್ದೆ. ಸಹನಾ ಕುಂದರ್ ಅವರು ಇದ್ದಾರೆ, ನನ್ನ ಸಹೋದರಿ, ಅವರು ಅಡ್ವೊಕೇಟ್ ಇದ್ದಾರೆ. ಪ್ರಾಸಿಕ್ಯೂಷನ್ ಫೇಲ್ಯೂರ್ ಅಂದ್ರೆ ಹೇಗೆ ಅಂತ ನೀವು ಕೇಳಬಹುದು. ಪೊಲೀಸ್ ಇಲಾಖೆ ಆರಂಭಿಕ ಹಂತದಲ್ಲಿ ತನಿಖೆಯಲ್ಲಿ ಲೋಪವನ್ನು ಮಾಡಿದ್ದಾರೆ ಎನ್ನುವಂಥ ಆರೋಪವನ್ನು ನೀವು ಕೇಳಿರ್ಬೋದು. ಅದು ನಂತರ ದಿನದಲ್ಲಿ ಚರ್ಚೆ ಆಗಿರುವಂಥದ್ದು. ನಾನು ಮಹೇಶ್ ಶೆಟ್ಟಿ ಅವರನ್ನ ಸಂದರ್ಶನ ಮಾಡುವ ಸಂದರ್ಭದಲ್ಲಿ ಅವರ ಹತ್ರ ಕೂಡ ಡಿಸ್ಕಷನ್ ಮಾಡಿದ್ದೆ. ಇದು ಮಾಡಿರೋದೇ ತಪ್ಪು ಎನ್ನುವುದನ್ನು ನಾನು ಪ್ರತಿಪಾದನೆ ಮಾಡಿದ್ದೆ. ಆಮೇಲೆ ನನಗೆ ಗೊತ್ತಾಗಿರೋದು, ಸೌಜನ್ಯಳ ಕುಟುಂಬದವರೇ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಮಂಗಳೂರಿಗೆ ತೆಗೆದುಕೊಂಡು ಹೋಗಲಿಕ್ಕೆ ಒಪ್ಪಿಗೆಯನ್ನು ಕೊಟ್ಟಿರಲಿಲ್ಲ, ಸಾಧ್ಯವೇ ಇಲ್ಲ. ಅವಳನ್ನ ಇಷ್ಟು ಕೆಟ್ಟ ರೀತಿಯಲ್ಲಿ ವಿಕೃತವಾಗಿ ಈ ರೀತಿ ಈ ಸ್ಥಿತಿಯಲ್ಲಿ ಬಿಟ್ಟಿದ್ದಾರೆ. ನೀವು 16 ಗಂಟೆಗಳ ನಂತರ ದೇಹ ಸಿಕ್ಕಿರುವಂಥದ್ದು, ಇಂದು ಮಂಗಳೂರಿಗೆ ತಗೊಂಡೋಗಿ ಪೋಸ್ಟ್ ಮಾರ್ಟಮ್ ಮಾಡಿ ನಾಳೆ ನಮಗೆ ನೀವು ಬಾಡಿ ಕೊಡ್ತೀರಾ, ಇದಕ್ಕೆ ನಾವು ಒಪ್ಪೋದಿಲ್ಲ, ಅದು ಏನು ಮಾಡ್ತೀರಾ ಅದನ್ನು ಇವತ್ತೇ ಮಾಡಿ ನಮಗೆ ಇವತ್ತೇ ಬಾಡಿ ಕೊಡಬೇಕು. ಈ ರೀತಿಯ ಒತ್ತಡವನ್ನ ಸೌಜನ್ಯಳ ಮಾವ ವಿಠಲಗೌಡರೇ ಮಾಡಿರೋದು. ಕುಶಾಲಪ್ಪ ಗೌಡರು ಮುಂತಾದವರು ನನಗೆ ಅದರ ಬಗ್ಗೆ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಒಂದು ಕಾರಣದ ಕಾರಣಕ್ಕೆ, ಈ ಒಂದು ವಿಚಾರದ ಕಾರಣಕ್ಕೆ ಒಟ್ಟಾರೆ ಆ ಅಪರಾಧಿ, ಅವನ ಅಪರಾಧಿತ್ವ ಸಾಬೀತಾಗಲಿಕ್ಕೆ ಸ್ವಲ್ಪ ಹಿನ್ನಡೆ ಆಗಿರಬಹುದು.
ಮಂಗಳೂರಿನಲ್ಲಿ KMC ಇತ್ತು ಅಥವಾ KS Hegde medical college ಇತ್ತು, ಅಲ್ಲೆಲ್ಲ ಒಂದು ಪೋಸ್ಟ್ ಮಾರ್ಟಮ್ ಆಗಿದ್ದಿದ್ರೆ ಈ ರೀತಿ ಇವತ್ತು ಡಿಸ್ಕಷನ್ ಮಾಡಲಿಕ್ಕೆ ನಮಗೆ ಮೆಡಿಕಲ್ ಎವಿಡೆನ್ಸ್ ಕೂಡ ಬಹಳ ಸ್ಟ್ರಾಂಗ್ ಆಗಿ ಸಿಗ್ತಾ ಇತ್ತು ಅಂತ. ಇನ್ನೊಂದು, ಯಾಕೆ ಈ ಅಪರಾಧಿ ಬಚಾವಾಗ್ತಾನೆ ಈ ಪ್ರಕರಣದಲ್ಲಿ ಅಂತ ಹೇಳಿದರೆ, ನಾನಿವತ್ತು ನಿಮ್ಮನ್ನ ಉತ್ಪ್ರೇಕ್ಷೆ ಮಾಡಿ ಮಾತಾಡಲಿಕ್ಕೆ ಬಂದಿದ್ದಿಲ್ಲ. ನಾನು ಇವತ್ತು ಒಂದಿಷ್ಟು ಫ್ಯಾಕ್ಟ್. ನಮ್ಮ CBI ಅಥವಾ ನಮ್ಮ COD ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲ ಸಾಕ್ಷಿಗಳನ್ನ ಎನ್ಕ್ವೈರಿ ಮಾಡ್ತಾರೆ. ನಮ್ಮ ರಾಜ್ಯದ ಪೊಲೀಸ್ ಇಲಾಖೆ ಈ ಸಂದರ್ಭದಲ್ಲಿ ಆರಂಭಿಕ ಹಂತದಲ್ಲಿ ಸಾಂದರ್ಭಿಕ ಸಾಕ್ಷಿಯನ್ನ ಸಂಗ್ರಹ ಮಾಡಿದೆ. ಹುಡುಗಿ ಸತ್ತ ಜಾಗಕ್ಕೆ ಡಾಗ್ ಸ್ಕ್ವಾಡ್ ಅನ್ನ ಕರೆಸಿದ್ದಾರೆ. ಮಳೆ ಬಂದಿರುವ ಕಾರಣಕ್ಕೆ ನಾಯಿಗಳು ಸ್ಮೆಲ್ ಡಿಟೆಕ್ಟ್ ಮಾಡೋದಿಲ್ಲ, ಹಾಗಾಗಿ ಅದು ಫೇಲ್ ಆಗತ್ತೆ. ಆ ನಂತರ ಅಲ್ಲಿರುವಂತ ಸ್ಟ್ರಗಲ್ ಮಾರ್ಕ್ಗಳನ್ನು ಗುರುತು ಹಚ್ಚಲಿಕ್ಕೆ forensic doctor Mahabalesh Shetty and team KS ಹೆಗಡೆಯಿಂದ ಬರ್ತದೆ. ಅಲ್ಲಿ ಬ್ಲೂ ಫ್ಲೈ ಅಂತ ಹೇಳಿ ಒಂದು ಕೀಟ 8ರಿಂದ 10 ಮೊಟ್ಟೆಗಳನ್ನ ಆ ದೇಹದ ಮೇಲೆ ಇರಿಸಿದೆ ಅನ್ನೋದನ್ನು ಅವರು ಫೈಂಡ್ ಮಾಡ್ತಾರೆ. ಹುಡುಗಿಯ ಕಾಲಿನಿಂದ ಆದಂತ ಸ್ಟ್ರಗಲ್ ಮಾರ್ಕ್ಗಳನ್ನ ಅವರು ಫೈಂಡ್ ಮಾಡ್ತಾರೆ. ಆ ಹಗ್ಗವನ್ನ, ಅಂದ್ರೆ ಅವಳ ಏನು ಕಾಲೇಜ್ ಟ್ಯಾಗಿನಿಂದ ಮರದ ಬೇರಿಗೆ ಅವಳ ದೇಹವನ್ನು ಕಟ್ಟಲಾಗಿತ್ತು. ಅದೆಲ್ಲವನ್ನ ಕೂಡ ಸಂಗ್ರಹ ಮಾಡಿ ಒಟ್ಟು 18 ಸಾಕ್ಷಿ ಮಹಜರುಗಳಾಗ್ತದೆ. 18 ಸಾಕ್ಷಿಗಳನ್ನು ಸಂಗ್ರಹ ಮಾಡಿದ್ದಾರೆ. ಆ ಎಲ್ಲ ಸ್ಟ್ರಗಲ್ ಮಾರ್ಕ್ಗಳು ಆಂಟಮಾಲಜಿ ರಿಪೋರ್ಟ್ ಅಂತ ಬರುತ್ತೆ ಫಾರೆನ್ಸಿಕ್ ಡಾಕ್ಟರ್ ಅಲ್ಲಿ. ಬ್ಲೂ ಫ್ಲೈ ಕೀಟ ಸಂಜೆ 5ರಿಂದ 6 ಗಂಟೆಯ ಅವಧಿಗೆ ಮೊಟ್ಟೆಯನ್ನ ಆ ದೇಹದ ಮೇಲೆ ಇಟ್ಟಿದೆ ಅಂತ ಹೇಳಿದ್ರೆ, 4 ಕಾಲಕ್ಕೆ ಮಣ್ಣ ಸಂಕದಿಂದ ಇಳ್ಕೊಂಡು ನಡ್ಕೊಂಡು ಹೋಗ್ತಿದ್ದ ಹುಡುಗಿ ಹೆಚ್ಚು ಕಮ್ಮಿ 4:30 4:45ರ ಹೊತ್ತಿಗೆ ಅತ್ಯಾಚಾರಕ್ಕೆ ಒಳಗಾಗಿದ್ದಾಳೆ. 5 ಗಂಟೆಯ ಹೊತ್ತಿಗೆ ಒಂದು ಬ್ಲೂ ಫ್ಲೈ ಅನ್ನುವಂಥ ಕೀಟ ಆಕೆಯ ಆ ದೇಹದ ಮೇಲೆ ಮೊಟ್ಟೆ ಇಟ್ಟಿದೆ ಅನ್ನುವುದನ್ನು ಆಂಟಮಾಲಜಿ ರಿಪೋರ್ಟ್ ಹೇಳುವಂಥದ್ದು ಅದೇ ಜಾಗದಲ್ಲಿ. ಮರುದಿನ ಒಬ್ಬ ಬಾಹುಬಲಿ ಬೆಟ್ಟದಲ್ಲಿ ಕೂತ್ಕೊಂಡಿದ್ದಂಥ, ಬಾಹುಬಲಿ ಬೆಟ್ಟದ ಮೆಟ್ಟಿಲ ಮೇಲೆ ಕೂತ್ಕೊಂಡಿರುವಂಥ ಸಂತೋಷನನ್ನ, ಬಾಹುಬಲಿ ಬೆಟ್ಟಕ್ಕೆ 7 ಗಂಟೆಯ ಮೇಲೆ ಯಾರಿಗೂ ಎಂಟ್ರಿ ಇಲ್ಲ. ಎಲ್ಲ ಅಲ್ಲಿಗೆ ಹೋಗಿ, ಅಲ್ಲಿ ನಮ್ಮ ಮಲ್ಲಿಕ್ ಇದ್ದಾರೆ, ಬೇರೆ ಬೇರೆ ಮೂರ್ನಾಲ್ಕು ಜನ ಸಿಬ್ಬಂದಿಗಳು, ಗೋಪಾಲ್ ಪೂಜಾರಿ ಎಲ್ಲ ಹೋಗಿ ಅಲ್ಲಿಂದ ನೋಡಿಕೊಂಡು ಕೆಳಗಡೆ ಬರುವಾಗ ಒಬ್ಬ ಅಲ್ಲಿ ಕೂತಿದ್ದ. ಅವನ ಬಟ್ಟೆಗಳು ಅಷ್ಟು ಶಿಸ್ತುಬದ್ಧವಾಗಿರಲಿಲ್ಲ, ಕೆದರಿದ ಕೂದಲುಗಳಿತ್ತು. ತುಂಬಾ ಜನ ಭಿಕ್ಷುಕರು ಅವರು ಇವರು ಎಲ್ಲ ಬರ್ತಾರೆ, ಮಾನಸಿಕ ಆಸ್ಪತ್ರೆಲ್ಲ ಬರ್ತಾರೆ. ಹಾಗಾಗಿ ಇಲ್ಲಿ ಕೂತ್ಕೊಳ್ಬೇಡಪ್ಪ ನೀನು, ಕೆಳಗಡೆ ಹೋಗು ಅಂತ ಹೇಳಿ ಹೇಳ್ತಾರೆ. ಅವ ಇನ್ನೊಬ್ಬ ಹೇಳ್ತಾನೆ, ನಾನು ನಿಮ್ಗೆ ಚಾಪೆ ಕೊಡ್ತೇನೆ, ನೀನು ಇಲ್ಲಿ ಇಲ್ಲಿ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾನಂತ ಅವನು. ನಾನು ಅವ್ರ 6 ಜನರನ್ನ ನಾನು ಎನ್ಕ್ವೈರಿ ಮಾಡಿದ್ದು, ಒಬ್ಬ ವ್ಯಕ್ತಿ ಇರಲಿಲ್ಲ, ಬಾಲಕೃಷ್ಣನು ಇರಲಿಲ್ಲ. ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾನಂತೆ. ಇಲ್ಲ ಇಲ್ಲ, ನೀನು ಆಫೀಸಿಗೆ ಬಾ, ನಿಂಗೆ ಚಾಪೆ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಅವನು ಎದ್ದು ಸ್ವಲ್ಪ ದಬಡಾಯಿಸಿ ಓಡ್ಲಿಕ್ಕೆ ಶುರು ಮಾಡ್ತಾನೆ. ಓಡ್ಲಿಕ್ಕೆ ಶುರು ಮಾಡಿದಾಗ ಅವನು ಓಡೋದು ನೋಡಿ ಇವರಿಗೆ ಅನುಮಾನ ಬಂದು ಹಿಡ್ಕೊಳ್ಳಿ ಅವನ ಅಂತ ಹೇಳ್ತಾರೆ. ಯಾರೋ ಕಳ್ಳ ಗಿಳ್ಳ ಇರ್ಬೋದು ಅಂತ ಅನ್ಕೊಂಡಿರ್ಬೋದು, ಅವನು ಅತ್ಯಾಚಾರಿ ಅಂತ ಅವರಿಗೇನು ಗೊತ್ತಿಲ್ಲ.
ಆಮೇಲೆ ಒಬ್ಬ ಓಡ್ ಬರ್ತಾನೆ, ಇವನು ಓಡೋಗಿ ಪಬ್ಲಿಕ್ ಕೈಗೆ ಸಿಗ್ತಾನೆ. ಕಳ್ಳ ಕಳ್ಳ ಅಂತಾನೆ ಅವನು ಓಡಿಸ್ಕೊಂಡು ಬಂದಿದ್ದು. ಪಬ್ಲಿಕ್ ಸೇರಿ ಹೊಡಿತಾರೆ. ಈ ನಮ್ಮ ಪಬ್ಲಿಕ್ ಹಾಗೆ, ಕಳ್ಳ ಅಂತೇಳಿ ಯಾರನ್ನ ಓಡಿಸ್ಕೊಂಡು ಹೋದ್ರು ಹೊಡಿತಾರೆ. ನಾನೀಗ ಹೊರಗಡೆ ಹೋಗುವಾಗ ಕಳ್ಳ ಅಂತ ಓಡಿಸ್ಕೊಂಡು ಬಂದ್ರು ಹೊಡಿತಾರೆ. ಹಾಗೆ ಹೊಡೆದು ಪೊಲೀಸರ ಕೈಗೆ ಸಿಕ್ಕಿರುವಂತ ಸಂತೋಷ್ ರಾವನ್ನ ಪೊಲೀಸರು ಎನ್ಕ್ವೈರಿ ಮಾಡಿದಾಗ ಅವರಿಗೆ ಒಂದಿಷ್ಟು ಅನುಮಾನಗಳು ಬರ್ತದೆ. ಆ ನಂತರ ಅವನ ಬಾಡಿ ಎಕ್ಸಾಮಿನ್ ಮಾಡ್ತಾರೆ. ಬಾಡಿ ಎಕ್ಸಾಮಿನ್ ಮಾಡುವಾಗ ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅಂತೇಳಿ 30,000 ವೂಂಡ್ ಸರ್ಟಿಫಿಕೇಟ್ ಕೊಟ್ಟಂತ ಈ ರಾಜ್ಯದ ಒಬ್ಬ ಶ್ರೇಷ್ಠ ಫೊರೆನ್ಸಿಕ್ ಡಾಕ್ಟರ್, ಅವರು ಕೊಟ್ಟಂತ ವರದಿಗಳಲ್ಲಿ 30% ಕನ್ವಿಕ್ಷನ್ ಆಗಿದೆ. ಅಷ್ಟು ಪರ್ಫೆಕ್ಟ್ ಆಗಿ ಕೊಡುವಂಥದ್ದು. ಅವರು ಆತನ ದೇಹದಲ್ಲಿ 17 ಗಾಯಗಳನ್ನ ಗಮನಿಸ್ತಾರೆ. 17 ಗಾಯಗಳು ಅಂತ ಹೇಳಿದ್ರೆ ಉಗುರಿನಿಂದ ಪರಚಿರುವಂತ ಗಾಯ, ಹಣೆಯ ಮೇಲೆ ಉಗುರಿನಿಂದ ಪರಚಿದಂತ ಗಾಯ, ಕೈಯಿಂದ ಗುದ್ದಿದಂತ ಗಾಯಗಳು, ಅವನ ಗುಪ್ತಾಂಗದಲ್ಲಿ ಆದಂತ ಗಾಯಗಳು, ಇಡೀ ಟೋಟಲ್ ಬಾಡಿ ಎಕ್ಸಾಮಿನಲ್ಲಿ 17 ಗಾಯಗಳು ಸಿಗ್ತದೆ. ಅದನ್ನ ಯಾವ ಅವಧಿಯ ಗಾಯಗಳು ಅಂತ ಹೇಳಿ ಮಾಡಿದಾಗ ಒಂದು ಮೂರ್ನಾಲ್ಕು ಗಾಯಗಳು ಹಳೆಯ ಗಾಯಗಳು, ಮತ್ತೆ 24 ಗಂಟೆಯ ಒಳಗೆ ಆದಂತ ಗಾಯಗಳು ಕೆಲವು. ಆ ಗಾಯಗಳು ಯಾವುದು ಅಂತ ಹೇಳಿದ್ರೆ ಪಬ್ಲಿಕ್ ಕೈಯಲ್ಲಿ ಸಿಕ್ಕಿದಾಗ, ಪೊಲೀಸರು ಹೊಡೆದಾಗ ಆದಂತ ಮೈಯಲ್ಲಿ ನೀಲಿ ಕಟ್ಟಿದಂತ ಗಾಯಗಳು, ಪಬ್ಲಿಕ್ ಅವನಿಗೆ ಗುದ್ದಿದ್ದಾರೆ ನಿತ್ಯನ. ಆ ನಂತರ ಉಳಿದ ಗಾಯಗಳು, ಪರಚಿದಂತ ಗಾಯಗಳು, ಆತನ ಗುಪ್ತಾಂಗದಲ್ಲಿ ಆದಂತ ಗಾಯ, ಅವೆಲ್ಲವೂ ಕೂಡ 72 ಗಂಟೆಯ ಹಿಂದೆ, ಅಂದ್ರೆ ಸೌಜನ್ಯ ಅತ್ಯಾಚಾರಕ್ಕೆ ಒಳಪಟ್ಟಂತ ವೇಳೆಗೆ ಬಂದು ಮ್ಯಾಚ್ ಆಗುವಂತ ಏಜ್ ಆಫ್ ಇಂಜುರೀಸ್ ಅದನ್ನ ಗಣನೆ ಮಾಡಿದಾಗ ಸೌಜನ್ಯಳ ಅತ್ಯಾಚಾರ ಆದ ಸಮಯಕ್ಕೆ ಬಂದು ಅದು ಮ್ಯಾಚ್ ಆಗ್ತದೆ. ಆ ಗಾಯವಾಗಿ ಬಚಾವ್ ಆಗೋದಿಲ್ಲ. ನಿಮಗೆ ಎಷ್ಟೋ ಸಂದರ್ಭದಲ್ಲಿ ಅತ್ಯಾಚಾರ ಅಂತ ಹೇಳಿದ್ರೆ ಏನು? ಅತ್ಯಾಚಾರ ಅಂತ ಹೇಳಿದ್ರೆ ಆ ಹೆಣ್ಣು ಮಗುವಿನ ಜೊತೆಗೆ ಆತ ಲೈಂಗಿಕ ಸಂಪರ್ಕವನ್ನೇ ಮಾಡಬೇಕು ಅಂತೇನಿಲ್ಲ. ದೌರ್ಜನ್ಯ ಮಾಡಿ ಕೊಲೆ ಮಾಡಿದ್ರು ಕೂಡ ಅತ್ಯಾಚಾರ. ಹಾಗಿದ್ರೆ ಕೊಲೆಯಾದ ಪ್ರಕರಣದಲ್ಲಿ ಇದೊಂದು ಕೊಲೆ, ಈಗ ಅವನು ಕೊಲೆ ಮಾಡಿದನ ಇಲ್ವೋ ನೋಡ್ಲಿಕ್ಕೆ ವೆಜಿನಲ್ ಸ್ವಾಬಿಂದ ಏನೂ ಆಗೋದಿಲ್ಲ. ಹಾಗಿದ್ರೆ ಹೇಗೆ ಅವನನ್ನ ಇದರಲ್ಲಿ ಫಿಕ್ಸ್ ಮಾಡಬಹುದಿತ್ತು ಅಂತ ಹೇಳಿದ್ರೆ, ಅವನು ನಿಜವಾದ ಆರೋಪಿ ಅನ್ನೋದನ್ನ ಸಾಬೀತು ಮಾಡಲಿಕ್ಕೆ ಅಂಶಗಳು ಯಾವುದು ಇತ್ತು ಅಂತ ಹೇಳಿದ್ರೆ, ಮೆಡಿಕಲ್ ಎವಿಡೆನ್ಸ್ಗಳು ಏನು ಫೊರೆನ್ಸಿಕ್ ಡಾಕ್ಟರ್ ಕೊಟ್ಟಂತ ಮೆಡಿಕಲ್ ಎವಿಡೆನ್ಸ್ಗಳು ಬಹಳ ಗಟ್ಟಿಯಾಗಿದ್ವು. ಕೋರ್ಟಿಗೆ ಹೋಗುವಾಗ ಅದು 2020-21ರ ಅವಧಿ ಹೋಗ್ತದೆ. ಆರಂಭಿಕ ಹಂತದಲ್ಲೇ ರೇಖಾ ಅವರು, ಕೋಮಲ ಅವರು, ಸಂತೋಷ್ ರಾವ್, ಮೂರು ಜಡ್ಜ್ಮೆಂಟ್, ಮೂರು ಜಡ್ಜಸ್ಗಳು ಇದರಲ್ಲಿ ತೀರ್ಪುಗಳನ್ನ ಬರೆಯುವಂಥದ್ದು. ಸಿಕ್ಕಿರುವಂತ ಬಹುತೇಕ ಸಾಕ್ಷಿಗಳನ್ನ ಇವರು ಕೋರ್ಟಿಗೆ ಹಾಜರುಪಡಿಸೋದೇ ಇಲ್ಲ. ಇದರಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಏನು ಸಂತೋಷ್ ರಾವ್ ಪರವಾದಂತ ಹೋರಾಟಗಾರರು ಖರೀದಿ ಮಾಡಿಬಿಟ್ಟಿದ್ದಾರೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಹೇಳಿದ್ರೆ ಸೌಜನ್ಯಳ ಪರವಾಗಿ ಕೋರ್ಟ್ನಲ್ಲಿ ವಾದವನ್ನ ಮಂಡಿಸಿ ಸೌಜನ್ಯಳ ಅತ್ಯಾಚಾರಿಗೆ ಶಿಕ್ಷೆಯನ್ನ ಕೊಡಿಸಬೇಕಾದಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಇವರು ಪರ್ಚೇಸ್ ಮಾಡಿದ್ದಾರೆ.
ಇದರ ನಾನು ಒಂದು ಸ್ಟಿಂಗ್ ಆಪರೇಷನ್ ಮಾಡಿ ನಾನು ಅದನ್ನ ಸೋಷಿಯಲ್ ಮೀಡಿಯಾದಲ್ಲೂ ಬಿಟ್ಟಿದ್ದೀನಿ. ಮೊನ್ನೆ ಚಾನಲ್ ಕೂಡ ಬಂದಿದೆ. ಸೌಜನ್ಯಳ ಮಾವ ವಿಠಲ್ ಗೌಡ್ರು ಹೇಳಿದ್ದಾರೆ, ನಮ್ಗೆ 1 ಕೋಟಿ ಖರ್ಚಾಗಿದೆ, ನಾನು 50 ಲಕ್ಷ ಖರ್ಚು ಮಾಡಿದ್ದೇನೆ, ಮಹೇಶ್ ಅಣ್ಣ 50 ಲಕ್ಷ ಖರ್ಚು ಮಾಡಿದ್ದಾರೆ ಅಂತ ಹೇಳಿದ್ರು. ನಾನು ಹೇಳಿದೆ, ಸೌಜನ್ಯಳಿಗೆ ವಕೀಲರನ್ನ ಒದಗಿಸುವಂಥದ್ದು ಸರ್ಕಾರ, ನೀವ್ಯಾಕೆ ವಕೀಲರಿಗೆ ಖರ್ಚು ಮಾಡ್ತೀರಿ ಅಂತ ಕೇಳಿದೆ. ಇಲ್ಲ, ನಾನು ಪಿಪಿಗೂ ದುಡ್ಡು ಕೊಟ್ಟಿದ್ದೀವಿ, ಸಂತೋಷ್ ರಾವ್ ಪರ ವಕೀಲರಿಗೂ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಸಂತೋಷ್ ರಾವ್ ಪರವಾದ ವಕೀಲರು ದುಡ್ಡು ತಗೊಳ್ಳಿಲ್ಲ, ಅವ್ರು ಫ್ರೀಯಾಗಿ ಮಾಡಿದ್ದಂತೆ, ನೀವು ಹೆಂಗೆ ದುಡ್ಡು ಕೊಡ್ತೀರಾ ಕೇಳಿದ್ರೆ, ಇಲ್ಲ ಅದು ಬೇರೆ ಸೆಟ್ಟಿಂಗ್ ಆಗಿದೆ ಅಂತ ಹೇಳ್ತಾರೆ ಅವರು. ನಾವು ನಿಮಗೆ ಸತ್ಯವಾಗ್ಲೂ ಹೇಳ್ತೇನೆ, ನಾವು ಹೋಗಿದ್ದು ಸೌಜನ್ಯಳ ಪರವಾಗಿಯೇ ಒಂದು ಎಪಿಸೋಡ್ ಮಾಡ್ಬೇಕಂತ ಹೋಗಿದ್ದು. ಸೌಜನ್ಯಳ ಮನೆಗೆ ಹೋಗಿದ್ದು ನಾನು ಅವರ ತಾಯಿ ಹತ್ರನೇ ಮಾತಾಡಿದೆ, ಅವರ ಅಜ್ಜ ಪೋಣಿಗೌಡರ ಹತ್ರ ಮಾತಾಡಿದೆ, ಪುರಂದರನ ಹತ್ರ, ವಿಠಲ್ನ ಹತ್ರ ಮಾತಾಡಿದಾಗ ಇಷ್ಟೂ ಜನರಲ್ಲಿ ನನಗೆ ಪ್ರಾಮಾಣಿಕರು ಅಂತ ಅನಿಸಿದ್ದು ಅವರ ಅಜ್ಜ ಪೋಣಿಗೌಡರು ಅಂತೇಳಿ ಒಬ್ರು, ಅವರು ಸರಿಯಾಗಿ ಹೇಳಿದ್ದಾರೆ. ಧರ್ಮಸ್ಥಳದವ್ರ ಬಗ್ಗೆ ನಿಮ್ದೇನು ಆರೋಪ ಇದೆ ಕೇಳ್ತಾರೆ. ಪಾರಂಪರಿಕವಾಗಿ ಬೇರೆ ಬೇರೆ ಶತ್ರುಗಳಿದ್ರು. ಸೋಮನಾಥ್ ನಾಯಕ್ ಅಂತ ಹೇಳಿದ್ರು, ಪಡವಟ್ನಾಯರ ಜಾಗದ ಗಲಾಟೆಯಲ್ಲಿ ಅವಮಾನಕ್ಕೆ ಒಳಪಟ್ಟಂತ ಮಹೇಶ್ ಶೆಟ್ಟರಿದ್ರು, ಬೇರೆ ಬೇರೆ ತಗಾದೆಗಳಲ್ಲಿರುವಂಥ ಧರ್ಮಸ್ಥಳದ ಒಳಜಗಳಗಳಲ್ಲಿ ಕೂಡ ಇರುವಂಥ ಕೆಲವರು ಇದ್ರು. ಇವರೆಲ್ಲರ ಕಾರಣಕ್ಕೆ ಈ ಪ್ರಕರಣವನ್ನ, ಸೌಜನ್ಯ ಅತ್ಯಾಚಾರ ಪ್ರಕರಣವನ್ನ ಧರ್ಮಸ್ಥಳದವರ ಮೇಲೆ ಹಾಕಬೇಕು ಅನ್ನುವ ಕಾರಣಕ್ಕೆ ಇದರಲ್ಲಿ ಎಲ್ಲವನ್ನ ಹಾಳು ಮಾಡಿಬಿಟ್ರು. ಹೇಗೆ ಹಾಳು ಮಾಡಿದ್ರು ಕೇಳಿದ್ರೆ, ಸಂತೋಷ್ ರಾವ್ ಇವತ್ತು ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಪೊಲೀಸ್ ಕಸ್ಟಡಿ ಸಿಕ್ಕಿದಾಗ ಆತ ಎಲ್ಲ ಅವನು ಪೊಲೀಸರ ಬರೀತಾರೆ, ನಾನು ಈ ತರ ಈ ತರ ಎಲ್ಲ ಪ್ರಕರಣವನ್ನು ಬರೆದು ಎಲ್ಲ ರೀತಿಯ ವೈಜ್ಞಾನಿಕ ತನಿಖೆಗೂ ನಾನು ಬದ್ಧನಿದ್ದೇನೆ ಅಂತೇಳಿ ಬರ್ಸ್ಕೋತಾರೆ. ಬರ್ಸ್ಕೊಂಡು ಅವನ ಹತ್ರ ಸೈನ್ ತೆಗೆಸ್ಕೊಳ್ತಾರೆ. ನಾವು ಇವತ್ತು ಹೇಳ್ತಾ ಇದ್ದೀವಿ, ಸಂತೋಷ್ ರಾವ್ ನಾರ್ಕೋ ಅನಾಲಿಸಿಸ್ಗೆ ಒಪ್ಪಲಿಲ್ಲ, ಮಂಪರು ಪರೀಕ್ಷೆಗೆ ಒಪ್ಪಲಿಲ್ಲ, ಅದು ಚಾರ್ಜ್ ಶೀಟ್ ನಲ್ಲಿದೆ ಅಂತೇಳಿ ನಾವು ಒಂದು ಡಾಕ್ಯುಮೆಂಟ್ ಅನ್ನ ರಿಲೀಸ್ ಮಾಡಿದಾಗ ಸಂತೋಷ್ ರಾವ್ ಪರವಾದ ಹೋರಾಟಗಾರರು ಅವನು ಒಪ್ಪಿದಾನೆ ನೋಡಿ ಅಂತೇಳಿ ಒಂದು ಆ ಪೊಲೀಸ್ ಕನ್ಫೆಷನ್ ಸ್ಟೇಟ್ಮೆಂಟ್ ಅನ್ನು ಹೀಗೆ ತೋರಿಸ್ತಾ ಇದ್ದಾರೆ. ಪೊಲೀಸ್ ಕೈಯಿಂದ ತನಿಖೆ ಸಿಒಡಿಗೆ ಹೋಗಿ, ಸಿಒಡಿ ಕೈಯಿಂದ ನೆಕ್ಸ್ಟ್ ಸಿಬಿಐಗೆ ಹೋದಾಗ, ಸಂತೋಷ್ ರಾವ್ ಜೈಲಿನಲ್ಲಿ ಇರುವಾಗ ಸಂತೋಷ್ ರಾವ್ನ ವಕೀಲರಾದಂಥ ಮೋಹಿತ್ ಕೊಳ್ತಗಿ ಅವರ ನಿರ್ದೇಶನದ ಮೇರೆಗೆ ಖುದ್ದು ಸಂತೋಷ್ ರಾವೇ ತನ್ನ ಹಸ್ತಾಕ್ಷರದಲ್ಲಿ ಬರೆದು ಸಹಿ ಮಾಡಿದಂತ ಏನು ಎವಿಡೆನ್ಸ್ ಇದೆ, ಅದು ಚಾರ್ಜ್ ಶೀಟ್ ನಲ್ಲಿದೆ, ಅದನ್ನು ಫೋರ್ಜರಿ ಅಂತ ಹೇಳ್ತಾರೆ. ನಾನು ಗಿರೀಶ್ ಮಟ್ಟಣ್ಣನವರಿಗೆ ಹೇಳಿದೆ, ಇದನ್ನು ಒಂದು ಫೋರ್ಜರಿ ಅಂತೇಳಿ ನೀವು ಸಾಬೀತು ಮಾಡಿ ತೋರಿಸಿ, ನಿಮ್ಮ ಹೋರಾಟದ ಜೊತೆ ನಾವು ಬರ್ತೀವಿ ಅಂತೇಳಿ. ಇವತ್ತಿನ ತನಕ ಅವರು ಉತ್ತರವನ್ನು ಕೊಡಲಿಲ್ಲ. ಅವನು ಪ್ರಿಸನ್ ಅಲ್ಲಿರುವಾಗ, ಜೈಲಲ್ಲಿರುವಾಗ ವಕೀಲರು ಡೈರೆಕ್ಷನ್ ಕೊಡ್ತಾರೆ, ನೋಡು ನೀನು ಯಾವ ವೈಜ್ಞಾನಿಕ ಎನ್ಕ್ವೈರಿಗೂ ಒಪ್ಪಬೇಡ, ನಿನ್ನನ್ನ ನಾರ್ಕೋ ಅನಾಲಿಸಿಸ್ ಕೇಳ್ತಾರೆ, ಅಂದ್ರೆ ಮಂಪರು ಪರೀಕ್ಷೆ ಕೇಳ್ತಾರೆ. ಮಂಪರು ಪರೀಕ್ಷೆಗೆ ಕೇಳಿದಾಗ ಏನಾಗುತ್ತೆ, ಆತನಿಗೊಂದು ಇಂಜೆಕ್ಟ್ ಮಾಡ್ತಾರೆ, ನಾರ್ಕೋ ಟೆಸ್ಟ್ ಅಂದ್ರೆ ಹಾಗೆ.
ಅವನಿಗೊಂದು ಕೆಮಿಕಲ್ ಅನ್ನ, ಅಂದ್ರೆ ಒಂದು ರಾಸಾಯನಿಕವನ್ನ ಅವನಿಗೆ ಇಂಜೆಕ್ಟ್ ಮಾಡಿ ಆತನಿಗೆ ಮತ್ತು ಬರಿಸಿ ಆತನಿಗೆ ಪ್ರಶ್ನೆಯನ್ನ ಕೇಳುವಂಥದ್ದು. ನಿಮಗೆ ಕಸಬ್ ಮತ್ತೆ ಕರೀಂಲಾಲ್ ತೆಲಗಿಯ ಮೇಲೆ ಆಗಿರುವಂಥದ್ದು ಹೇಳಿ ನಾರ್ಕೋ ಅನಾಲಿಸಿಸ್ ಒಳಪಡಿಸಿ ಅವನನ್ನ ಪ್ರಶ್ನೆ ಮಾಡಿದ್ರೆ ಸಂತೋಷ್ ರಾವ್ ಹೇಳ್ತಾ ಇದ್ದ ಸತ್ಯ ಏನು ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದ. ಇವತ್ತೂ ಕೂಡ ನಾರ್ಕೋ ಅನಾಲಿಸಿಸ್ ಮಾಡಿದ್ರೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಅದರಿಂದ ಸಾಬೀತಾದ್ರೆ ಸಂತೋಷ್ ರಾವ್ನ ಪಾದ ತೊಳೆದು ನೀರು ಕುಡಿಲಿಕ್ಕೆ ವಸಂತ ಗಿಳಿಯಾರ್ ಸಿದ್ಧನಿದ್ದ. ನಾನು ತಯಾರಿದ್ದೆ. ಇದೇ ಹೋರಾಟಗಾರರ ಜೊತೆ ಪುನಃ ಹೋರಾಟ ಸಂಘಟನೆ ಮಾಡೋಣ. ಇದರಲ್ಲಿ ಏನೋ ಒಂದು ಷಡ್ಯಂತ್ರ ಆಗಿದೆ. ನಾವು ಏನು ಇವತ್ತು ಸಂತೋಷ್ ರಾವ್ ಪರ ಹೋರಾಟಗಾರರು ಇದ್ದಾರಲ್ಲ, ನಾವು ಜೊತೆಗೆ ಸೇರ್ಕೊಡ್ತೇವೆ. ನಾಳೆಗೆ ನಾರ್ಕೋ ಅನಾಲಿಸಿಸ್ ಮಾಡಲಿ ಸಂತೋಷ್ ರಾವ್ ಮೇಲೆ. ಇಲ್ಲಿನ ಮಾಧ್ಯಮ ಪ್ರತಿನಿಧಿಗಳು ಇದೇ ವಿಚಾರವನ್ನು ಉಲ್ಲೇಖ ಮಾಡಬೇಕು. ನಾರ್ಕೋ ಅನಾಲಿಸಿಸ್ ಅನ್ನ ನಾಳೆಗೆ ಮಾಡಲಿ, ಸಂತೋಷ್ ರಾವ್ ಅತ್ಯಾಚಾರಿ ಹೌದಾ ಅಲ್ಲ ಅನ್ನೋದು ಜಗಜ್ಜಾಹೀರಾಗ್ತದೆ. ಆದ್ರೆ ಸಂತೋಷ್ ರಾವ್ ಆ ದಿವಸ ನಾನು ಈ ಪ್ರಕರಣದಲ್ಲಿ ಪಾಲ್ಗೊಂಡಿಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮೇಲೆ ವೈಜ್ಞಾನಿಕ ತನಿಖೆ ಮಾಡಲಿಕ್ಕೆ ನಾನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ, ಒಪ್ಪೋದಿಲ್ಲ ಅಂತ ಹೇಳಿ ಸಹಿ ಮಾಡಿಕೊಟ್ಟಿದ್ದಾನೆ. ಹಾಗಾಗಿ ಅವನನ್ನ ನಾರ್ಕೋ ಅನಾಲಿಸಿಸ್ಗೆ ಒಳಪಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಾದ ಮೇಲೆ ಏನು ಕೇಳಿದ್ರೆ ಡಾಕ್ಟರ್ ರೂಪಾಲಿ ಅಂತ ಹೇಳಿ COD, sorry, CBI HOD ಅವರು, ಸೈಕಿಯಾಟ್ರಿ ಡಿಪಾರ್ಟ್ಮೆಂಟಿನ ಒಬ್ಬರು ಸಹ ಮನಃಶಾಸ್ತ್ರಜ್ಞೆ, ಅವರು ಬಂದು ಇವರು ಕೂತ್ಕೊಳ್ತಾರೆ, ನೂರಾರು ಪ್ರಶ್ನೆಗಳನ್ನು ಅವನಿಗೆ ಕೇಳುವಂಥದ್ದು. ಅವನಲ್ಲಿ ಸೌಜನ್ಯಳ ವಿಷಯವನ್ನ ಕೇಳುವಾಗ ಅವನ ಜಾ ಟೈಟ್ ಆಗ್ತಿತ್ತು, ಅವನ ಕಣ್ಣು ಬೇರೆ ಕಡೆ ನೋಡಿ. ಅಂದ್ರೆ ನಿಮ್ಗೆ ಸೈಕಿಯಾಟ್ರಿಸ್ಟ್ಗಳಿಗೆ ಗೊತ್ತಾಗುತ್ತೆ ನಾಗರಾಜ್ ಶೆಟ್ರೆ, ನಾನು ಇಲ್ಲಿ ಸುಳ್ಳು ಹೇಳ್ತಾ ಇದ್ರೆ ಇಲ್ಲಿ ಯಾರಾದ್ರೂ ಮನಃಶಾಸ್ತ್ರಜ್ಞರು ಕೂತ್ರೆ ಅವ್ರಿಗೆ ಗೊತ್ತಾಗ್ತದೆ ಇವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತೇಳಿ, ಅವ್ರಿಗೆ ಬಹಳ ಈಸಿಲಿ ಗೊತ್ತಾಗುತ್ತೆ. ರೂಪಾಲಿ ಅವರು ಅವನನ್ನ ಬಹಳ ಸ್ಪಷ್ಟವಾಗಿ ಕೇಳಿದ್ದಾರೆ, ಅಲ್ಲಿ ನೀರಿತ್ತು, ನೀನು ಹೇಗೆ ಅವಳನ್ನ ಕರ್ಕೊಂಡು ಹೋದೆ ಅಂತೇಳಿ. ಅಲ್ಲಿ ಆಂಕಲ್ಗಿಂತ ಕೆಳಗಡೆ ನೀರಿತ್ತು ಅನ್ನೋ ರೀತಿ ಅವನು ಉತ್ತರ ಕೊಟ್ಟಿದ್ದಾನೆ. ಜನ ನೋಡ್ಲಿಲ್ವಾ ಅಲ್ಲಿ ಜನ ಓಡಾಡುವಂತ ರಸ್ತೆ ಅಂತ ಕೇಳಿದಾಗ ಅದು ತುಂಬಾ ಡೀಪ್ ಟರ್ನಿಂಗ್ ಇದೆ, ಅಲ್ಲಿ ಪ್ರಕೃತಿ ಚಿಕಿತ್ಸಾ ಕೇಂದ್ರದ ವಾಚ್ಮ್ಯಾನಿಗೆ ಕೂಡ ಅದು ಕಾಣಿಸ್ಲಿಲ್ಲ ಅಂತ ಹೇಳಿ ಅವನು ಸಂತೋಷ ಹೇಳಿದ್ದಾನೆ. ಆ ಮೆಡಿಕಲ್ ಎವಿಡೆನ್ಸ್ ಇವತ್ತಿಗೂ ಕೂಡ ಇದೆ, ನನ್ನ ಹತ್ರ ಕೂಡ ಇದೆ, ನಿಮ್ಗೆ ಯಾರಿಗೆ ಬೇಕಾದ್ರೂ ನಾನು ಕಳಿಸ್ಕೊಡ್ಬಲ್ಲೆ ಅದನ್ನ. ಈ ರೂಪಾಲಿ ಅವರು ಬಹಳ ಸ್ಪಷ್ಟವಾಗಿ ಅದರಲ್ಲಿ ಉಲ್ಲೇಖ ಮಾಡ್ತಾರೆ, ಈ ಪ್ರಕರಣದಲ್ಲಿ ಸಂತೋಷ್ ರಾವೇ ತಪ್ಪಿತಸ್ಥ, ಆತನೇ ಅಪರಾಧಿ ಎನ್ನುವುದನ್ನ ಈ ತನಿಖೆ ಸಾದರಪಡಿಸ್ತದೆ ಅಂತ ಹೇಳಿ ಡಾಕ್ಟರ್ ರೂಪಾಲಿ ಅವರು ಬರೆದಿದ್ದಂತ ಸರ್ಟಿಫಿಕೇಟ್ ಇವತ್ತಿಗೂ ಕೂಡ ಇದೆ. ಆ ಸಂದರ್ಭದಲ್ಲಿ ಆತನ ಶವಮಹಾಜರು ಮಾಡುವಂತ ವಿಡಿಯೋ ನಾನು ಇವತ್ತತ್ತು ನಾಳೆ ಆದ್ರೆ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತೀನಿ. ನಾನು ಪ್ರಯಾಸದಿಂದ ಮೊನ್ನೆ ಸಂಗ್ರಹ ಮಾಡಿದೆ, ಪ್ರಣಮ್ಯ ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ರು. ಮಹಾಜರಿ ಕರ್ಕೊಂಡು ಹೋಗುವಾಗ ಖುದ್ದು ಸಂತೋಷವೇ ತೋರಿಸ್ತಾ ಇದ್ದ ಜಾಗಗಳನ್ನ. ನಾನು ಇಲ್ಲಿದ್ದೆ, ಇಲ್ಲಿಂದ ಹೋದೆ, ಬಾಹುಬಲಿ ಬೆಟ್ಟಕ್ಕೆ ಹೇಗೆ ಹೋಗಿದ್ ಕೇಳಿದ್ರೆ ಒಳದಾರಿಯನ್ನ ತೋರಿಸ್ತಾನಂತ. ಆ ಕಾಡಿನಲ್ಲಿ ಒಳಗಡೆ ಹೋಗಿ ಮೇಲೆ ಹೋದ್ರೆ ನಿಮ್ಗೆ ಹೀಗೆ ಈ ಟರ್ನಲ್ಲಿ ಹೋದ್ರೆ ಸಿಗೋದು ಬಾಹುಬಲಿ ಬೆಟ್ಟದ ಪಾಗಾರ. ಅದರ ಮೇಲೆ ಹತ್ತಿ ಕೂತ್ರೆ ಆಚೆ ಬಾಹುಬಲಿ ಬೆಟ್ಟ, ಅಲ್ಲಿಂದ ಕೆಳಗಡೆ ಹೋದ್ರೆ ಅದು Dharmasthala. ಈಗ ಬೇಕಾದ್ರೆ ನೀವು ಬಂದ್ರೆ ಕರ್ಕೊಂಡು ಹೋಗ್ತೀನಿ ನಾನು, ನನಗೇನಿಲ್ಲ.
ಈ ಸಂತೋಷ್ ರಾವ್ ಸೈಂಟ್ ಫಿಲೋಮಿನಾ ಕಾಲೇಜಿನ ವಿದ್ಯಾರ್ಥಿನಿಯೊಬ್ಬಳನ್ನ ಪುತ್ತೂರು ಸರ್ಕಲ್ ಬಳಿ ಕೈ ಹಿಡಿದು ಎಳೆದಾಗ ಆತನ ಮೇಲೆ ಒಂದು ಪಿಟಿಷನ್ ಆಗಿತ್ತು. ಸಿಪಿಐ ಸುದರ್ಶನ್ ಪೂಜಾರಿ ಎನ್ನುವರು ಪೊಲೀಸ್ ಅಧಿಕಾರಿ ಆಗಿದ್ದರು. ಆ ಸಂದರ್ಭದಲ್ಲಿ ಪ್ರಿನ್ಸಿಪಾಲ್ ಅವರ ಒತ್ತಡದ ಮೇರೆಗೆ ಆ ಪ್ರಕರಣದಲ್ಲಿ ದೂರು ದಾಖಲಾಗಲಿಲ್ಲ, ಪಿಟಿಷನ್ ಅಷ್ಟಾಗಿತ್ತು, ಎಫ್ಐಆರ್ ಆಗಲಿಲ್ಲ, ಅವನ್ನ ಬಿಟ್ಟು ಕಳಿಸಿದ್ರು. ಶೃಂಗೇರಿಯಲ್ಲಿದ್ದಾಗ ಸಂತೋಷ್ ರಾವ್ ತನ್ನ ಹೆಸರನ್ನ ರವಿ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡಿಕೊಂಡಿದ್ದ, ತನ್ನ ಊರಿನ ಹೆಸರನ್ನ ಸುಳ್ಳು ವಿಳಾಸವನ್ನ ನೀಡಿದ್ದ. ಇವನು ಈ ಹಿಂದೆ ನಿಮ್ಮ ಶಿವಮೊಗ್ಗದ ಡಾಕ್ಟರ್ ಅಶೋಕ್ ಅವರಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದ. ಮಂಜುನಾಥ್ NB ಅಂತ ಹೇಳಿ ಒಬ್ಬ ಸೀನಿಯರ್ ಕ್ರೈಮ್ ಜರ್ನಲಿಸ್ಟ್ ಅವರನ್ನ ಎನ್ಕ್ವೈರಿ ಮಾಡಿದಾಗ ಇವನಲ್ಲಿ ಲೈಂಗಿಕವಾದಂತಹ ವಿಕೃತತೆಯ ಬಗ್ಗೆ ಅವನು ಮಾತಾಡಿರುವುದನ್ನ ಅಶೋಕ್ ಅವರು ಅವರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನನ್ನ ಹತ್ರ ಇಂಟರ್ವ್ಯೂ ಕಾಪಿ ಇದೆ ಅಂತ ಹೇಳಿದರೆ ನಾನು ಕಲೆಕ್ಟ್ ಮಾಡ್ಕೋತೀನಿ, ಒಂದು ಎವಿಡೆನ್ಸ್ ಅಲ್ಲಿ ಅದನ್ನು ನಾನು ಪ್ರೂವ್ ಮಾಡ್ತೀನಿ. ಫಿಮೋಸಿಸ್ ಎನ್ನುವಂತ ಲೈಂಗಿಕವಾದಂತ ರೋಗ ಅವನಿಗಿತ್ತು, ಅದೇನು ದೊಡ್ಡ ಸಮಸ್ಯೆ ಅಲ್ಲ. ಆ ಫಿಮೋಸಿಸ್ ಇರುವವರು ಅವರ ಮನೋಸ್ಥಿತಿ ಹೇಗಿರ್ತದೆ ಅಂತ ಹೇಳಿದ್ರೆ ಅವರಿಗೆ ವಿಕೃತ ಕಾಮಿಗಳಾಗಿರುವ ಸಾಧ್ಯತೆಗಳಿವೆ ಅನ್ನೋದನ್ನ ಒಂದು ಸೈನ್ಸ್, ಮೆಡಿಕಲ್ ಸೈನ್ಸ್ ಏನಿದೆ ಅದು ಹೇಳ್ತದೆ. ಅದರ ಡಾಕ್ಯುಮೆಂಟ್ ಕೂಡ ನೀವು ಗೂಗಲ್ ಮಾಡಿದ್ರೆ ಫಿಮೋಸಿಸ್ ಪ್ರಾಬ್ಲಮ್ ಇರುವವರ ಅವರ ಮೆಂಟಲ್ ಸ್ಟೆಬಿಲಿಟಿ ಹೇಗಿರ್ತದೆ, ಅವರ ಮೆಂಟಲ್ ಹೆಲ್ತ್ ಏನಿರ್ತದೆ ಅನ್ನೋದು ನೀವು ಇಲ್ಲೆಲ್ಲ ಬುದ್ಧಿವಂತರಿದ್ದೀರಿ, ಗೂಗಲ್ ಸ್ಟಡಿ ಮಾಡಿ ನೋಡ್ಬೋದು ನೀವು. ಅದಕ್ಕೆ NNO ಒಂದು ಸರ್ಟಿಫಿಕೇಟ್ ಅನ್ನು ಕೊಟ್ಟಿದೆ. ಲೈಂಗಿಕವಾದಂಥ ದೌರ್ಬಲ್ಯ ಇರುವಂಥ ಸಂತೋಷ್ ರಾವ್ಗೆ ಆ ಕಾರಣಕ್ಕೆ ಒಂದು ವಿಕೃತತೆ ಇತ್ತು ಅನ್ನೋದನ್ನು ಆ ವರದಿ ಸಾಬೀತು ಮಾಡುವಂಥದ್ದು. ಯಾರನ್ನ ಹೇಳ್ತಾರೆ ಇದರಲ್ಲಿ ಪ್ರಭಾವ ಬೀರಿದ್ದಾರೆ, ಪ್ರಭಾವ ಬೀರಿದ್ದಾರೆ ಅಂತ ಹೇಳ್ತಾರೆ. ಯಾರ ಮೇಲಾದ್ರೂ ಪ್ರಭಾವ ಬೀರ್ಲಿಕ್ಕೆ, ಜಡ್ಜ್ ಮೇಲೆ ಪ್ರಭಾವ ಬೀರ್ತಾರೆ, ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಪ್ರಭಾವ ಬೀರ್ತಾರೆ ಅಂತ ಇವ್ರು ಹೇಳ್ತಾರಲ್ಲ, ಅವರಿಗೆ ಒಬ್ಬ ಸಂತೋಷ್ ರಾವ್ ಮೇಲೆ ಪ್ರಭಾವ ಬೀರಿ ಅವನೇ ಅಪರಾಧಿ ಅಂತೇಳಿ ಅವನನ್ನ ನೇಣಿಗೆ ಹಾಕ್ಸ್ಲಿಕ್ಕೆ ಆಗ್ತಾ ಇರ್ಲಿಲ್ವಾ? ಹಾಗಿದ್ರೆ ಧರ್ಮಸ್ಥಳದವರಿಗೆ ಇಲ್ಲಿ ಸಂತೋಷ್ ರಾವ್ ವಿಷಯದಲ್ಲಿ ಪ್ರಭಾವ ಬೀರ್ಲಿಕ್ಕೆ ಆಗ್ತಾ ಇರ್ಲಿಲ್ವಾ? ಈ ಪ್ರಶ್ನೆಗೆ ಯಾರು ಉತ್ತರ ಕೊಡೋದಿಲ್ಲ. ಕೇಳಿದ್ರೆ ಪ್ರಭಾವ ಬೀರಿದ್ದಾರೆ ಅಂತ ಹೇಳಿ. ಇನ್ನೊಂದು ಪ್ರಶ್ನೆ ನಾನು ಕೇಳ್ತೀನಿ, ಈ ಮೆಡಿಕಲ್ ಎವಿಡೆನ್ಸ್ಗಳನ್ನ COD CBI ಸಂಗ್ರಹ ಮಾಡಿದಂತ ಈ ದಾಖಲೆಗಳನ್ನ ಕೋರ್ಟಿಗೆ ಯಾಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮನವರಿಕೆ ಮಾಡಿಕೊಡ್ಲಿಲ್ಲ ಕೇಳಿದ್ರೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಎರಡು ಮುಖ್ಯವಾದಂತಹ ದಿನದಲ್ಲಿ ಅಬ್ಸೆಂಟ್ ಆಗ್ತಾರೆ. ಯೋಗೀಶ್ ಅವರನ್ನ ಹಾಜರುಪಡಿಸಿದಾಗ ಅಲ್ಲಿನ ಮೋಹಿತ್ ಕೊಳ್ತಗೆ ಅವರು ಏನು ತನ್ನ ಅಪರಾಧಿಯನ್ನ ರಕ್ಷಣೆ ಮಾಡಬೇಕಾದದ್ದು ವಕೀಲನ ಕರ್ತವ್ಯ. ಸಹನಾ ಕುಂದರ್ ಅವರಿಗೆ ಗೊತ್ತಿದೆ ಅಲ್ವಾ? ಅವ್ರು ಕೇಳ್ತಾರೆ ಮೋಹಿತ್ ಕೊಳ್ತಗೆ, ಎಸ್ ಆರ್ ನೋ ಕ್ವಶನ್ ಬಗ್ಗೆ ನಿಮ್ಗೆ ಗೊತ್ತಲ್ವಾ? ಮೋಹಿತ್ ಕೊಳ್ತಗೆಯಲ್ಲಿ ಕೇಳ್ತಾರೆ, ಮೋಹಿತ್ ಕೊಳ್ತಗೆ ಯೋಗೀಶ್ ಅವರಿಗೆ ಕೇಳ್ತಾರೆ, ಧರ್ಮಸ್ಥಳದಲ್ಲಿ CC ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆಯಾ? ಪಾಟಿ ಸವಾಲು ನಿಮಗೆ ಸಿಗ್ತದೆ ಪಬ್ಲಿಕ್ ಡೊಮೈನ್ ಅಲ್ಲಿ, ಅದು ನನ್ನ ಹತ್ರ ಇದೆ, ಕೊಡ್ತೀನಿ, ಕೇಳಿ ಓದ್ಬೋದು ನೀವು, ಸ್ಟಡಿ ಮಾಡಿ. ಎಸ್ ಆರ್ ನೋ ಹೇಳ್ಬೇಕು ಅವನು. ಧರ್ಮಸ್ಥಳದಲ್ಲಿ CC ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ ಅನ್ನೋ ಪ್ರಶ್ನೆಗೆ ಯೋಗೀಶ್ ಅವರು ಎಸ್ ಅಂತ ಹೇಳ್ತಾರೆ. ಅವ್ರು ಹೋಗ್ತಾರೆ ಜಡ್ಜ್ ಕಡೆ, ಜಡ್ಜಿಗೆ ಮೋಹಿತ್ ಕೊಳ್ತೆಗೆ ಕನ್ವಿನ್ಸ್ ಮಾಡ್ತಾರೆ, ನೋಡಿ 2012 ಈ ಸಂದರ್ಭದಲ್ಲಿ ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ CC camera ಅಳವಡಿಸಲಾಗಿತ್ತು, ಆದರೆ ಇವರು ಅದರ ಫುಟೇಜ್ ಕಲೆಕ್ಟ್ ಮಾಡಲಿಲ್ಲ.
ಎಲ್ಲ ಸಾಕು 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 ತೊಂದ್ರೆ. ಆ ಸಂದರ್ಭದಲ್ಲಿ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿತ್ತು. ಆದರೂ ಕೂಡ ಇವರು ಫುಟೇಜ್ ಕಲೆಕ್ಟ್ ಮಾಡಿಲ್ಲ ಅಂತ ಹೇಳಿ ಜಡ್ಜಿಗೆ ಕನ್ವಿನ್ಸ್ ಮಾಡ್ತಾರೆ. ಜಡ್ಜ್ ಅದನ್ನು ಬರ್ಕೊಡ್ತಾರೆ. ಕರೆಕ್ಟಾ? ಅವ್ರು ಹೇಳಿದೇನು, ಧರ್ಮಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಇತ್ತು ಅಂತ ಹೇಳಿ. ಅವರು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಸಿಸಿ ಕ್ಯಾಮೆರಾ ಇತ್ತಾ ಕೇಳಿದ್ರೆ ನೋ ಅಂತ ಹೇಳ್ತಿದ್ರು ಯೋಗೀಶ್. ಅದನ್ನ ಚೀಸಿಂಗ್ ಮಾಡಬೇಕಾದವರು ಪಬ್ಲಿಕ್ ಪ್ರಾಸಿಕ್ಯೂಟರ್. ಅವರು ಪುನಃ ಜಡ್ಜಿ ಕನ್ವಿನ್ಸ್ ಮಾಡಬೇಕು, ನೋಡಿ, ಧರ್ಮಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಇತ್ತು, ಆದ್ರೆ ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಸಿಸಿ ಕ್ಯಾಮೆರಾ ಇರಲಿಲ್ಲ. ಅಲ್ಲಿ ಸಿಸಿ ಕ್ಯಾಮೆರಾವನ್ನು ಅಳವಡಿಸಿರೋದು ಅಶೋಕ್ ಆಟೋಮೇಷನ್ ಅಂತೇಳಿ ಅನಿಲ್ ಅನ್ನುವರು, ಉಡುಪಿಯವರು. ಅದರ ಬಿಲ್ ಕಾಪಿ ನಮ್ಮ ಹತ್ರ ಇದೆ. ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿರೋದು 2014ನೇ ಇಸ್ವಿಗೆ. ಈ ರೀತಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಎವಿಡೆನ್ಸ್ ಗಳನ್ನ ಜಡ್ಜಿಗೆ ಹೀಗೆ ಕೊಟ್ಟು ಮನವರಿಕೆ ಮಾಡಿಕೊಡಬೇಕಿತ್ತು. ಆದ್ರೆ ಆ ಕೆಲಸವನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆದಂತ ಶಿವಾನಂದ ಪೆರ್ಲ ಮಾಡೋದು. ಕೊಟ್ಟಿರುವಂತಹ ಸ್ಟೇಟ್ಮೆಂಟ್, ಎಲ್ಲ ಸ್ಟೇಟ್ಮೆಂಟ್ಗಳನ್ನ ಜಡ್ಜಸ್ ಟೇಬಲ್ಗೆ ಇಟ್ಟರೆ ಅವರೆಲ್ಲವನ್ನ ಓದ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮನವರಿಕೆ ಮಾಡಿಕೊಡ್ಬೇಕು. ಆದ್ರೆ ಆ ರೀತಿಯ ಯಾವ ಏನು ಪ್ರಾಸಿಕ್ಯೂಷನ್ ಎಷ್ಟು ವೈಫಲ್ಯ ಅಂತ ಹೇಳಿದ್ರೆ, ಅದೇ ದಿವಸ ಸೌಜನ್ಯಳನ್ನ ಮತ್ತೆ ಸಂತೋಷ್ ರಾವನ್ನ 3:30 ಗಂಟೆಗೆ ಅದೇ ಜಾಗದಲ್ಲಿ ನೋಡಿರುವಂತಹ ಗೋಪಾಲ ಪೂಜಾರಿ ಎನ್ನುವಂತಹ ಒಂದು ವಿಟ್ನೆಸ್, ಅವನನ್ನ ಕೋರ್ಟಿಗೆ ಪ್ರೊಡ್ಯೂಸೇ ಮಾಡಲಿಲ್ಲ ಪಬ್ಲಿಕ್ ಪ್ರಾಸಿಕ್ಯೂಟರ್. ಮೊನ್ನೆ ರಿಪಬ್ಲಿಕ್ ಕನ್ನಡದಲ್ಲಿ ಅವನು ಸಾಕ್ಷಿಯನ್ನ ಹೇಳ್ದ. ಇವತ್ತು ಯಾರೋ ಸಾಕ್ಷಿ ಹೇಳ್ತಾರೆ, ನಮ್ಮ ಹತ್ರ ಸಾಕ್ಷಿ ಇದೆ, ಸಾಕ್ಷಿ ಇದೆ. ಅದನ್ನ ನಾವು ನಂಬಲಿಕ್ಕೆ ಆಗೋದಿಲ್ಲ. ಅದು 10-12 ವರ್ಷದ ಮೇಲೆ ಸೃಷ್ಟಿಯಾಗುವಂತ ಸಾಕ್ಷಿ. ಆದ್ರೆ ಆತನ ಹೆಸರು ಚಾರ್ಜ್ ಶೀಟ್ ಅಲ್ಲಿದೆ. ತನಿಖಾಧಿಕಾರಿಗಳು ಆತನ ಎನ್ಕ್ವೈರಿ ಮಾಡಿದ್ದಾರೆ. ಆತನನ್ನ ಸಾಕ್ಷಿಯನ್ನಾಗಿ ಅಂದೇ ಪರಿಗಣಿಸಿದ್ದಾರೆ. ಆದರೂ ಕೂಡ ಆ ಸಾಕ್ಷಿಯನ್ನ ಕೋರ್ಟಿನ ಕಟಕಟೆಗೆ ತಾರದೆ ಇಲ್ಲಿ ಯಾರನ್ನೋ ರಕ್ಷಿಸುವಂತ ಕೆಲಸವನ್ನ ಮಾಡಿದ್ದಾರೆ. 1 ಕೋಟಿ ನಾವು ಖರ್ಚು ಮಾಡಿದ್ದೇವೆ ಅಂತ ಹೇಳುವಾಗಲೇ ನನಗೆ ಅನುಮಾನ ಬಂದಿತ್ತು, ಸೌಜನ್ಯಳಿಗೆ ಇವರು ಅನ್ಯಾಯವನ್ನ ಮಾಡಿದ್ದಾರೆ, ಆ ಹೆಣ್ಣಿಗೆ ನ್ಯಾಯ ಸಿಗದೇ ಇರುವ ಹಾಗೆ ಮಾಡಿದ್ದಾರೆ. ಅದರ ನಂತರ ಏನೇನು ಕಥೆಗಳನ್ನ ಕಟ್ಟಿದ್ದಾರೆ, ಅದರ ಬಗ್ಗೆ ನಾನು ನಿಮ್ಗೆ ಹೇಳೋ ಅಗತ್ಯ ಇರಬೇಕು ಅಂತ ಹೇಳಿ ಅವನಿಗೆ ಟ್ರೈನಿಂಗ್ ಕೊಟ್ಟಿದ್ದಾರಂತೆ. ಆದ್ರೆ ಅಲ್ಲೆಲ್ಲೂ ಕೂಡ ಯಾವುದೇ ಮೂಳೆಗಳು ಸಿಗಲಿಲ್ಲ. ಯಾಕೆ ಕೇಳಿದ್ರೆ, ಅದು ಧರ್ಮಸ್ಥಳದಲ್ಲಿ ಇರುವಂತಹ ಆ ಅಣ್ಣಪ್ಪ ಸ್ವಾಮಿಯ ಪವಾಡ ಅನ್ನೋದನ್ನ ನಾನು ಹೇಳ್ತೇನೆ. ಬಂಧುಗಳೇ, ಈ ಸೌಜನ್ಯ ಪ್ರಕರಣದಲ್ಲಿ ಇವತ್ತಿಗೂ ಕೂಡ ಆಗ ಹೇಳಿದ್ರು ಧರ್ಮಸ್ಥಳದ ಪರವಾಗಿ ಅಂತೇಳಿ. ನಾನು ಯಾವುದೇ ಕಾರಣಕ್ಕೂ ಆ ಸಂದರ್ಭದಲ್ಲಿ ಯಾರ ಪರವಾಗಿ ಅಂತ ಹೋಗಿದ್ದಲ್ಲ. ಈ ಪ್ರಕರಣದ ಬಗ್ಗೆ ಒಂದು ವರದಿಯನ್ನು ಮಾಡಬೇಕು ಅಂತೇಳಿ, ನನಗೂ ಒಬ್ಬಳು ತಂಗಿ ಇದ್ದಾಳೆ ಅನ್ನೋ ಕಾರಣಕ್ಕೆ, ಈ ಹೆಣ್ಣಿಗೆ ಈ ರೀತಿ ಅನ್ಯಾಯ, ಈ ರೀತಿ ಅನ್ಯಾಯ ಅಂತ ಹೇಳಿ ವರದಿಗಳು ಬರ್ತಿರುವ ಕಾರಣಕ್ಕೆ ನಾನು ಸ್ಟಡಿ ಮಾಡ್ಕೊಂಡು ಹೋಗಿದ್ದೇನೆ. ನಿದ್ದೆಯಲ್ಲಿ ಮಲಗಿದ್ದಾಗಲೂ ನನ್ನ ಎಬ್ಬಿಸಿ ಕೇಳಿದ್ರೆ, ನೀವು ಚಾರ್ಜ್ ಶೀಟಿನ ಯಾವ ವಿಚಾರದ ಬಗ್ಗೆ ಪ್ರಶ್ನೆ ಮಾಡಿದ್ರು ನಾನು ಬಹಳ ಸ್ಪಷ್ಟವಾಗಿ ಉತ್ತರ ಕೊಡ್ತೇನೆ. ತುಂಬಾ ಎವಿಡೆನ್ಸ್ಗಳನ್ನ ಇಲ್ಲಿ ಕೋರ್ಟಿಗೆ ಸಲ್ಲಿಕೆ ಮಾಡಲಿಲ್ಲ. ಅವನ ತುಂಬಾ ಅವನಿಗೆ ಶಿಕ್ಷೆ. ಅವನು ನೋಡಿ, ಇನ್ನೊಂದು ಸುಳ್ಳು ಹೇಳಿದ್ದಾರೆ, ಅವನು ನಿರಪರಾಧಿ ಅಂತ ಹೇಳಿ ಬಿಡುಗಡೆ ಆದ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲ. ನೀವು ಜಜ್ಮೆಂಟ್ ಕಾಪಿಯನ್ನು ಓದಿ, ಕೊನೆಯ 4 ಪುಟಗಳನ್ನು ಓದಿ. Benefit of doubt ಸಾಕ್ಷಿ ಆಧಾರಗಳನ್ನ ಸಾಬೀತುಪಡಿಸುವಲ್ಲಿ ಪ್ರಾಸಿಕ್ಯೂಷನ್ ವೈಫಲ್ಯ ಆಗಿರುವ ಕಾರಣಕ್ಕೆ ಬೆನಿಫಿಟ್ ಆಫ್ ಡೌಟ್ ಅಡಿಯಲ್ಲಿ ಆತನನ್ನ ಖುಲಾಸೆ ಮಾಡಲಾಗಿದೆ. ಬೈಂದೂರಿನ ಅಕ್ಷತಾ ದೇವಾಡಿಗ ಅತ್ಯಾಚಾರದ ಪ್ರಕರಣದಲ್ಲಿ ನಾವೇ ಹೋರಾಟ ಮಾಡಿದವರು, ಆದ್ರೆ ಅತ್ಯಾಚಾರಿ ಸಾಕ್ಷಿ ಆಧಾರದ ಕೊರತೆಯ ಕಾರಣಕ್ಕೆ ಬಿಡುಗಡೆ ಆಗ್ತಾನೆ. ನಾವು ಕೇಳಬಹುದು ಆಗಿದ್ರೆ ಅಲ್ಲಿ ಅತ್ಯಾಚಾರ ಮಾಡಿದ್ ಯಾರು ಅಂತೇಳಿ. ರತ್ನಾ ಕೊಠಾರಿ ಪ್ರಕರಣವೂ ಕೂಡ ಬಯಲಾಗೋದಿಲ್ಲ. ಸುಚೇತಾ ಶೆಟ್ಟಿ, ಭಾರತಿ, ವಂಶಿ, ಸೌಮ್ಯ ಭಟ್ ಎಲ್ಲ ಪ್ರಕರಣವೂ ಹೀಗೆ. ನಾನು ಹೇಳಿದೆ, 1,85,000 ಪ್ರಕರಣಗಳಲ್ಲಿ 3,668 ಸಮಥಿಂಗ್. ಒಂದು ನಿಮಿಷ. ಸೌಜನ್ಯಳಿಗೆ ಅನ್ಯಾಯ ಮಾಡಬೇಕು, ಆ ಅನ್ಯಾಯವನ್ನ ಧರ್ಮಸ್ಥಳದ ತಲೆಗೆ ಕಟ್ಟಬೇಕು. ಅವರ ನಿಶ್ಚಲ್ ಜೈನ್ ನೋಡಿ, ನಿಮಗೆ ಇನ್ನು 5 ನಿಮಿಷ ತಗೊಳ್ತೇನೆ, ಅರ್ಧ ಗಂಟೆ ಮುಗೀತದಲ್ಲಿ. ನಿಶ್ಚಲ್ ಜೈನ್ ಮೇಲೆ ಆರೋಪ ಮಾಡಿದ್ರು. ಆರೋಪ ಪಟ್ಟಿಯಲ್ಲಿ ನಿಶ್ಚಲ್ ಜೈನ್ ಹೆಸರೇ ಇಲ್ಲ. ಧೀರಜ್, ಮಲ್ಲಿಕ್, ಉದಯ್ ಈ ಮೂರೂ ಜನರ ಬ್ರೈನ್ ಮ್ಯಾಪಿಂಗ್ ಆಗಿದೆ. ಯಾವನಾದ್ರೂ ಒಬ್ಬ ಹೇಳಿ ಈಗ ಆಗಿಲ್ಲ, ದಾಖಲೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆಗಿದೆ, ದಾಖಲೆ ಇದೆ ಅನ್ನೋದು ನಾನು ಸಾಬೀತು ಮಾಡ್ತೀನಿ. ಯಾರಿಗಾದ್ರೂ ತಾಕತ್ತಿದ್ರೆ ಬರ್ಲಿ, ನನ್ನ ಹತ್ರ ಕೇಳಿ. PVSN Raju ಅದನ್ನ ಸಬ್ಮಿಟ್ ಮಾಡಿದ್ರೆ, ಹೈಕೋರ್ಟಿಗೆ ಎವಿಡೆನ್ಸ್ ಗಳನ್ನ ಸಬ್ಮಿಟ್ ಮಾಡಿದ್ದಾರೆ. ಆ ದಾಖಲೆ ನೀವು ಕೈ ಮೂಳೆ ಮುರಿದಾದಾಗ ಎಕ್ಸ್ರೇ ರಿಪೋರ್ಟ್ ಕೊಡುವಂಗೆ ನಿಮ್ ಕೈ ಕೊಡಲ್ಲ. ಅದು CBI ತನಿಖೆಯ ಅಂಶಗಳು, ಅದು ಅವರಲ್ಲಿ ಇರ್ತದೆ. ಯಾವ ಪ್ರಕರಣ ಯಾವಾಗ ಬೇಕಾದ್ರೂ ಅದು ಮತ್ತೆ ಪ್ರಶ್ನೆಗೆ ಒಳಪಡಬಹುದು. ಆ ಸಂದರ್ಭದಲ್ಲಿ ಅವರು ಸಲ್ಲಿಕೆ ಮಾಡ್ತಾರೆ. ಮೂರೂ ಜನರ ಬ್ರೈನ್ ಮ್ಯಾಪಿಂಗ್ ಆಗಿದೆ, ಮೂರೂ ಜನರ ಪರಿಶೀಲನೆ ಆಗಿದೆ. ಆದ್ರೆ ಸಂತೋಷ್ ರಾವ್ ನಾರ್ಕೋ ಅನಾಲಿಸಿಸ್ ಆಗಲಿಲ್ಲ, ಆಗಲಿಕ್ಕೆ ಆತ ಒಪ್ಪಲಿಲ್ಲ. ನಿಶ್ಚಲ್ ಜೈನ್ ಪ್ರಕರಣದಲ್ಲಿ ಒಂದು ಕ್ಲಾರಿಫಿಕೇಶನ್ ಕೊಡ್ತೇನೆ. ನಿಶ್ಚಲ್ ಜೈನ್ ಭಾರತದಲ್ಲಿ ಇರಲೇ ಇಲ್ಲ ಅನ್ನೋದಕ್ಕೆ ವೀಸಾ, ಪಾಸ್ಪೋರ್ಟ್, ಅವನ ID, college ID, library ID, transaction history ಎಲ್ಲವನ್ನು ಕೊಟ್ಟರು ಇವ್ರು ಒಪ್ಪಲಿಲ್ಲ. ಆಮೇಲೆ ನಿಶ್ಚಲ್ ಅವರು ಹೈಕೋರ್ಟಿಗೆ ಒಂದು ರಿಟ್ ಪಿಟಿಷನ್ ಹಾಕ್ತಾರೆ. ಫಾರಿನ್ ಎಂಬೆಸಿಗೆ, ಇಂಡಿಯನ್ ಫಾರಿನ್ ಎಂಬೆಸಿಗೆ ಹಾಕಿ ನನ್ನ ಟ್ರಾವೆಲ್ ಹಿಸ್ಟ್ರಿಯನ್ನ ನೀವು ಒದಗಿಸಿಕೊಡಬೇಕು ಅಂತೇಳಿ ಹೈಕೋರ್ಟ್ ಇಂದ ಫಾರಿನ್ ಎಂಬೆಸಿಗೆ ಡೈರೆಕ್ಷನ್ ಕೊಡಿಸಿ ಹೈಕೋರ್ಟ್ ಅವ್ರಿಗೆ ಕೇಳ್ತದೆ, ನಿಶ್ಚಲ್ ಜೈನ್ ಅವರ ಈ ಪಾಸ್ಪೋರ್ಟಿನ ವ್ಯಕ್ತಿಯ ಏನ್ ಟ್ರಾವೆಲಿಂಗ್ ಹಿಸ್ಟ್ರಿಯನ್ನ ಕೊಡಿ ಅಂತ ಹೇಳಿದಾಗ ಆ ಫಾರಿನ್ ಎಂಬೆಸಿ ಒಂದು ಡಾಕ್ಯುಮೆಂಟ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದರಲ್ಲೂ ನಿಶ್ಚಲ್ ಮೊದಲು ಹೇಳಿರುವ ಹಾಗೆ ಅದು ಕೂಡ ದಾಖಲೆಯನ್ನು ಕೊಡುತ್ತೆ. ಅದನ್ನೇನು ಕ್ರಿಯೇಟ್ ಮಾಡಕ್ಕಾಗತ್ತಾ? ಹಾಗಿದ್ರೆ ನಿಶ್ಚಲ್ ಜೈನ್ ಮೇಲೆ ಇವರು ಆರೋಪ ಪಟ್ಟಿಯಲ್ಲಿ ಸೇರಿಸಬಹುದಿತ್ತಲ್ಲ, ಕೋ ಅಕ್ಯೂಸ್ಡ್ ಆಗಿ ಯಾಕೆ ಸೇರಿಸಲಿಲ್ಲ? ಬೀದಿ ರಂಪಾಟ ಮಾಡುವಾಗ ಅವರ ಹೆಸರು ಹೇಳೋದು, ಕೋರ್ಟ್ ಅಲ್ಲಿ ಅವರ ಹೆಸರು ಉಲ್ಲೇಖ ಮಾಡೋದಿಲ್ಲ. ಇದೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಧರ್ಮಸ್ಥಳದ ಮೇಲೆ ಆರೋಪವನ್ನ ಮಾಡಲಿಕ್ಕೆ, ಧರ್ಮಸ್ಥಳ ಅದರ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಇದೆ. ಒಡನಾಡಿ ಸ್ಟ್ಯಾನ್ಲಿಯ ಬಗ್ಗೆ ನಾನು ಅವತ್ತೇ ಸ್ಟಿಂಗ್ ಆಪರೇಷನ್ ಮಾಡಿ ಹೇಳಿದ್ದೇನೆ. ಇವತ್ತು ಇಡೀ ತನಿಖೆಯಲ್ಲಿ ಒಡನಾಡಿಯಲ್ಲಿ ಫಂಡ್ ಫ್ಲೋ ಮಾಡಿರುವಂತದ್ದು ಸಾಬೀತಾಗಿರುವಂತಹ ವರದಿಗಳು ಸಿಕ್ಕಿವೆ ಇಲ್ಲಿ.
ಕ್ರಿಶ್ಚಿಯನ್ ಮಿಷನರಿಗಳು ಇದರ ಹಿಂದೆ ಇದ್ದಾರೆ, ಮುಸ್ಲಿಂ ಮತಾಂಧರು ಕೂಡ ಇದರಿಂದಾರೆ. ಎಲ್ಲ ಕ್ರೈಸ್ತರನ್ನ, ಎಲ್ಲ ಮುಸ್ಲಿಮರನ್ನ ನಾನು ವಿರೋಧಿಸೋದಿಲ್ಲ. ನನಗೂ ಕೂಡ ಕ್ರೈಸ್ತರು ಸ್ನೇಹಿತರಿದ್ದಾರೆ, ನನಗೂ ಕೂಡ ಮುಸ್ಲಿಂ ಸ್ನೇಹಿತರಿದ್ದಾರೆ. ಆದರೆ ಒಂದಷ್ಟು ಜನ ಮತಾಂಧರಿದ್ದಾರೆ. ಅವರೆಲ್ಲರ ಉದ್ದೇಶ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡುವಂಥದ್ದು. ಹಾಗಾಗಿ ನಿರಂತರವಾಗಿ 12 ವರ್ಷಗಳಿಂದ ಧರ್ಮಸ್ಥಳದ ಮೇಲೆ ಇವರು ಟಾರ್ಗೆಟ್ ಅನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ಸತ್ಯ ಬಹಿರಂಗ ಆಗಿದೆ. ಈಗ ಇನ್ನೂ ಸೌಜನ್ಯ ಸೌಜನ್ಯ ಅಂತ ಹೇಳ್ತಾ ಇದ್ದಾರೆ. ಅದು ಬಹುಶಃ ಅಣ್ಣಪ್ಪನ ಪವಾಡ ಅಂತ ನಾನು ಹೇಳೋದು. ನಮ್ಮೆಲ್ಲರ ಆಗ್ರಹ ಆಗಬೇಕು. ನಾಳೆ ಕೂಡ ಸಂತೋಷ್ ರಾವ್ನ ನಾರ್ಕೋ ಅನಾಲಿಸಿಸ್ ಆಗಬೇಕು. ನಂದು ಬಹಳ ಗಟ್ಟಿಯಾದ ಪ್ರತಿಪಾದನೆ, ಬಹಿರಂಗವಾಗಿ ಆಗಲಿ. ಸಂತೋಷ್ ರಾವ್ ನಾರ್ಕೋ ಅನಾಲಿಸಿಸ್ ಆದರೆ ಸೌಜನ್ಯ ಅತ್ಯಾಚಾರಿ ಯಾರು ಎನ್ನುವುದು ಜಗಜ್ಜಾಹೀರಾಗ್ತದೆ ಎನ್ನುವುದನ್ನ ಈ ವೇದಿಕೆಯನ್ನ ಬಳಸಿಕೊಂಡು ನಾನು ಮಾಧ್ಯಮ ಪ್ರತಿನಿಧಿಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಆಲಿಸಿದಂತ ಎಲ್ಲ ಸಹೋದರ ಸಹೋದರಿಯರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.